ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ನಾಲ್ಕು ಸಾವಿರ ದುಡ್ಡು ಬೆಳ ಬೆಳಗ್ಗೆ ನಿಮಗೆ ಹನ್ನೆರಡು ಗಂಟೆಯಿಂದ ಪ್ರಾರಂಭವಾಗ್ತಾ ಇದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಎರಡು ಸಾವಿರ ಆಲ್ರೆಡಿ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಆಲ್ರೆಡಿ ಈಗಾಗಲೇ ಗ್ರಾಮ ಪಂಚಾಯಿತಿಗಳು ಹೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ವಾಪಸ್ ಬಂದು ಈಗಾಗಲೇ ಡಿ ಬಿ ಟಿ ಟ್ರೆಜರಿ ಮುಖಾಂತರ ನಿಮ್ಮ ಖಾತೆಗಳಿಗೆ ಆಲ್ರೆಡಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರಿಗೆ ದುಡ್ಡು ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಹಲವಾರು ಮಹಿಳೆಯರು ಬಾಕಿ ಇದ್ದಾರೆ. ಸೊ ಅವರೆಲ್ಲರ ಖಾತೆಗಳಿಗೆ ದುಡ್ಡು ಬರುತ್ತೆ, ಅದರಲ್ಲಿ ಏನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ಇನ್ನು ಕೋಟಿಗಟ್ಟಲೆ ಮಹಿಳೆಯರಿದ್ದಾರೆ, ಅವರಿಗೂ ಜಮಾ ಆಗಬೇಕಾಗಿದೆ. ಇನ್ನು ತಾಂತ್ರಿಕ ದೋಷ ಕೂಡ ಆಗಿತ್ತು, ಅದನ್ನು ಸರಿಪಡಿಸ್ಕೊಂಡು ನಿಮ್ಮ ಖಾತೆಗಳಿಗೆ ದುಡ್ಡು ಜಮೆ ಮಾಡಲಾಗ್ತದೆ. ಸೊ ಅದರಲ್ಲಿ ವರಿ ಮಾಡ್ಕೊಳ್ಬೇಡಿ. ಇನ್ನು ಸ್ನೇಹಿತರ, ಇನ್ನು ಹತ್ತು ಸಾವಿರ ನಿಮಗೆ ಕೇಂದ್ರ ಸರ್ಕಾರದಿಂದ ಜಮಾ ಆಗ್ತಾ ಇದೆ. ಅದು ಇದು ಯಾರಿಗೆ ಜಮಾ ಆಗ್ತಾ ಇದೆ, ಯಾವ ರಾಜ್ಯಕ್ಕೆ ಜಮಾ ಆಗ್ತಾ ಇದೆ, ಯಾವ ಯಾವ ಮಹಿಳೆಯರಿಗೆ ದುಡ್ಡು ಬರ್ತಾ ಇದೆ, ಇದು ಮಹಿಳೆಯರಿಗೆ ಮಾತ್ರನಾ, ಎಲ್ಲರ ಖಾತೆಗಳಿಗೆ ಬರ್ತಾ ಇದೆಯಾ, ಎಲ್ಲ ವಿಷಯವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸೊ ಬಹಳ ಇಂಪಾರ್ಟೆಂಟ್ ಮುಖ್ಯವಾದ ಮಾಹಿತಿ, ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಅದರಲ್ಲಿ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಫಲಾನುಭವಿಗಳಿದ್ರಿ, ಅದರಲ್ಲಿ ಎರಡು ಲಕ್ಷ ಮಹಿಳೆಯರಿಗೂ ಕೂಡ ಈ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇಲ್ಲ. ಸೊ ಅದ್ರ ಬಗ್ಗೆನೂ ಕೂಡ ನಾನು ಚರ್ಚೆ ಮಾಡ್ತೀನಿ, ಬಹಳ ಇಂಪಾರ್ಟೆಂಟ್ ಮಾಹಿತಿ, ತೀರಾ ನೀವು ಇಂಪಾರ್ಟೆಂಟ್ ಆಗಿರುವಂತಹ ಕಾರಣಕ್ಕಾಗಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಸ್ನೇಹಿತರೆ, ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಆಲ್ರೆಡಿ ನಿಮ್ಮ ಖಾತೆಗಳಿಗೆ ಜಮೆ ಆಗ್ತಾ ಇದೆ. ಯಾಕಂದ್ರೆ ಒಂದು ಕಂತಿಗೆ ಬೇಕಾಗಿರುವಂತಹ ದುಡ್ಡು ಎಷ್ಟಪ್ಪ ಅಂದ್ರೆ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಬೇಕಾಗತ್ತೆ. ಸೊ ಹಾಗಾಗಿ ಎರಡು ಸಾವಿರದ ಐದುನೂರು ಕೋಟಿ ದುಡ್ಡು ಬರ್ತಾ ಇರುವಂತದ್ದು. ಸೊ ಇದಾದ ಮೇಲೆ ಮತ್ತೆ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ರಿಲೀಸ್ ಆಗುತ್ತೆ. ಯಾಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂತಹ ಮಾಹಿತಿಯ ಪ್ರಕಾರ ಎರಡು ಕಂತುಗಳನ್ನ ನಾವು ಸದ್ಯಕ್ಕೆ ರಿಲೀಸ್ ಮಾಡ್ತಾ ಇದೀವಿ, ದಸರಾ ಹಬ್ಬಕ್ಕೆ ಜಮಾ ಮಾಡ್ತಿದೀವಿ ಅಂತ ಹೇಳಿದ್ದಾರೆ. ಈಗ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿರೋದು ಬಿಟ್ರೆ ಉಳಿದಂತಹ ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗ್ಬೇಕಾಗಿದೆ. ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬೇಕು, ಆದಷ್ಟು ಬೇಗ ಎಲ್ಲರ ಖಾತೆಗಳಿಗೆ ಜಮಾ ಮಾಡಿ ಕ್ಲಿಯರ್ ಮಾಡಬೇಕು. ಐದು ಸಾವಿರ ಕೋಟಿ ಫಂಡ್ ಅನ್ನ ರಿಲೀಸ್ ಮಾಡ್ಕೊಂಡಾಗಿದೆ, ಇದರಲ್ಲಿ ಎರಡು ಸಾವಿರದ ಐದುನೂರು ಕೋಟಿ ಜಮೆ ಮಾಡಲಾಗಿದೆ, ಇನ್ನು ಎರಡು ಸಾವಿರದ ಐದುನೂರು ಕೋಟಿ ಜಮಾ ಮಾಡಬೇಕಾಗಿದೆ. ಅದನ್ನ ಕ್ಲಿಯರ್ ಮಾಡಿ ತದನಂತರ ಅಕ್ಟೋಬರ್ನಲ್ಲಿ ಸೆಪ್ಟೆಂಬರ್ ತಿಂಗಳ ಹಣ ಬರಬಹುದು. ಈಗ ಈ ಎರಡು ಕಂತುಗಳನ್ನ ಕ್ಲಿಯರ್ ಮಾಡ್ತಾರಂತ ಒಂದು ಅಪ್ಡೇಟ್ ಸಿಕ್ಕಿರ್ತಕ್ಕಂಥದ್ದು. ಮೊದಲನೇದಾಗಿ ಈಗ ಜಮೆ ಆಗ್ತಾ ಇದೆ, ನಿಮಗೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಗೊತ್ತಾಗಿದೆ. ಈಗ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಈಗಾಗಲೇ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದು ಸಂಡೇ ಅಷ್ಟೇ ಅಲ್ಲದೆ ಯಾವ ದಿನ ಬೇಕಾದ್ರೂ ಕೂಡ ಜಮಾ ಆಗಬಹುದು. ಯಾಕಂದ್ರೆ ಒಂದ್ಸಾರಿ D B T treasury push ಆದ್ರೆ ಅದು ಹೇಳಿಕ್ ಬರೋದಿಲ್ಲ, ಯಾವಾಗ ಬೇಕಾದ್ರೂ ಕೂಡ ಜಮಾ ಆಗಬಹುದು. ಓಕೆನಾ? ಸೊ ಇದ್ರ ಬಗ್ಗೆ ಕ್ಲಿಯರಿಟಿ ಸಿಕ್ಕಿರ್ಲಿ. ಇನ್ನು ಎರಡು ಲಕ್ಷ ಇಪ್ಪತ್ನಾಲ್ಕು ಎರಡು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಫಲಾನುಭವಿಗಳಿದ್ರೆ ಅದರಲ್ಲಿ ಎರಡು ಲಕ್ಷ ಮಹಿಳೆಯರಿಗೆ ಯಾಕೆ ಜಮಾ ಆಗೋದಿಲ್ಲ ಅಂದ್ರೆ ಸಾಕಷ್ಟು ಕಾರಣಗಳಿದಾವೆ. ಈಗಾಗಲೇ ನಿಮಗೆ ಕೆಲವೊಂದಿಷ್ಟು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ, ಒಬ್ಬರು ನೋಡಿರ್ಬೋದು ಅಥವಾ ಒಬ್ಬರು ನೋಡದೇ ಇರಬಹುದು. ಅದಕ್ಕೆ ಮುಖ್ಯವಾದ ಕಾರಣ ಈಗ ಕಾಳಸಂತೆಗಳಲ್ಲಿ ಅಕ್ಕಿಯನ್ನ ಮಾರಾಟ ಅಂದ್ರೆ ನಿಮಗೆ ರೇಷನ್ ಅಕ್ಕಿ ಸಿಕ್ಕಿರತ್ತೆ, ಅದನ್ನ ನೀವು ಹೊರಗಡೆ ಮಾರಾಟ ಮಾಡಿದ್ದೆ ಆದ್ರೆ ಅದರಲ್ಲಿ ಕೂಡ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಬಹುದು. ಹೌದು.
ಬಹಳಷ್ಟು ಕಡೆ ಮಾರುಕಟ್ಟೆಯಲ್ಲಿ ಈ ಅಕ್ಕಿ ಸಿಗ್ತಾ ಇದೆ, ರೇಷನ್ ಅಕ್ಕಿ. ಹಾಗಾಗಿ ಅದರಿಂದ ಸರ್ಕಾರ ಗಮನ ಹರಿಸಿ ಎಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಅಕ್ಕಿ ಮಾರಾಟ ಆಗ್ತಿರತ್ತೆ ಆ ತಾಲೂಕಿನಲ್ಲಿರ್ತಕ್ಕಂತಹ ಮಹಿಳೆಯರ ಬಗ್ಗೆ ಗಮನ ಹರಿಸ್ತಾರೆ. ರೇಷನ್ ಕಾರ್ಡ್ಗಳ ಬಗ್ಗೆ ಗಮನ ಹರಿಸಿ ಅಲ್ಲಿರ್ತಕ್ಕಂತಹ ರೇಷನ್ ಕಾರ್ಡನ್ನು ರದ್ದು ಮಾಡುವಂಥದ್ದು. ಒಂದೇ ಮನೆಯಲ್ಲಿ ಎರಡು ಮೂರು ರೇಷನ್ ಕಾರ್ಡ್ಗಳನ್ನು ಹೊಂದಿರ್ತೀರಿ, ನೀವು ಎಲಿಜಿಬಲ್ ಇರ್ತೀರಿ, ಆದರೂ ಸಹಿತ ನಿಮ್ಮ ರೇಷನ್ ಕಾರ್ಡ್ ರದ್ದಾಗ್ತದೆ. ಈಗ ಸಮೀಕ್ಷೆಗೆ ಬಂದಿರ್ತಾರಲ್ವಾ ಜಾತಿ ಗಣತಿ ಮಾಡೋದ್ರಲ್ಲಿ, ಅಂತಹ ಸಂದರ್ಭದಲ್ಲಿ ನಿಮ್ಮ ರೇಷನ್ ಕಾರ್ಡ್ ಕೂಡ ತೆಗೆದುಕೊಳ್ತಾರೆ. ಆ ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಹೆಸರು ಇರುತ್ತೆ, ಆದರೆ ಇನ್ನೊಂದು ಹೆಸರಲ್ಲಿ ಮತ್ತೆ ನಿಮ್ಮ ಅಣ್ಣಂದಿರ ಹೆಸರು ಇರುತ್ತೆ. ಹಾಗಾಗಿ ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡಿರ್ತೀರಿ. ಒಂದೇ ಮನೆಯಲ್ಲಿ ಎರಡೆರಡು ಮೂರು ಮೂರು ರೇಷನ್ ಕಾರ್ಡ್ ಮಾಡಿಸ್ಕೊಳ್ತೀರಿ ಅಂತ ಕೇಳ್ತಾರೆ. ಸೊ ಹಾಗಾಗಿ ಆಹಾರ ಇಲಾಖೆಗೆ ಅದು ಇನ್ಫಾರ್ಮೇಶನ್ ಹೋಗುತ್ತೆ, ಅಲ್ಲಿಂದ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಬಹಳಷ್ಟು ಜನ ವ್ಯಾಪಾರಗಳನ್ನು ಸೃಷ್ಟಿಸಿಕೊಂಡಿದ್ದಾರೆ, ಅಂದ್ರೆ ವ್ಯಾಪಾರದಲ್ಲಿ ಬೆಳವಣಿಗೆಗಳು ಕೂಡ ಹೊಂದಿದ್ದಾರೆ, ಹೊಸ ಹೊಸ ವ್ಯಾಪಾರಗಳನ್ನು ಸೃಷ್ಟಿಸಿಕೊಂಡಿದ್ದಾರೆ. ಹಾಗಾಗಿ ಜಿ ಎಸ್ ಟಿ ಪೇರ್ ಅಂತಾನೂ ಕೂಡ ಬರ್ತಾ ಇದೆ. ಸೊ ಆದ ಕಾರಣಕ್ಕಾಗಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುವಂಥದ್ದು. ಇನ್ನು ಸರ್ಕಾರಿ ನೌಕರಿಗಳನ್ನು ಕೂಡ ಹಿಡಿತಾ ಇರ್ತಾರೆ. ಈಗ ಬಡ ಜನರು ಸರ್ಕಾರಿ ನೌಕರಿ ಹಿಡಿಬಾರ್ದಂತೇನಿಲ್ವಾ, ಹಾಗಾಗಿ ಸರ್ಕಾರಿ ನೌಕರನ್ನು ಹಿಡಿದಿರ್ತಕ್ಕಂತಹ ಮನೆಯ ಕುಟುಂಬದವರ ರೇಷನ್ ಕಾರ್ಡ್ಗಳು ಕೂಡ ರದ್ದು ಆಗ್ತಾ ಇದೆ. ಸೊ ಇದು ಕೂಡ ನಿಮ್ಮ ಗಮನದಲ್ಲಿರಲಿ. ಇನ್ನು ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿ ಇರಲಿಲ್ಲ ಅಂದರೆ ಅದಕ್ಕೆ ದುಡ್ಡು ಜಮಾ ಆಗೋದಿಲ್ಲ. ಇಂತಹ ಮಹಿಳೆಯರು ಕೂಡ ಸಾಕಷ್ಟು ಇದ್ದಾರೆ. ಅದನ್ನು ರೀ ಓಪನ್ ಮಾಡಿಸ್ಕೊಳ್ಳಿ. ಯಾಕಂದರೆ ಖಾತೆಗಳು ಅಕೌಂಟ್ಗಳು ಚಾಲ್ತಿಯಲ್ಲಿರೋದಿಲ್ಲ, ಯಾಕಂದರೆ ಟ್ರಾನ್ಸಾಕ್ಷನ್ನೇ ಮಾಡಿಸಿರೋದಿಲ್ಲ. ಹಾಗಾಗಿ ನಿಮ್ಮ ಅಕೌಂಟನ್ನು ಚಾಲ್ತಿಯಲ್ಲಿದ್ದರೆ ಮಾತ್ರ ನಿಮ್ಮ ಖಾತೆಗಳಿಗೆ ದುಡ್ಡು ಬರುವಂಥದ್ದು. ಸೊ ಇದನ್ನು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿರ್ತಕ್ಕಂಥದ್ದು. ಸೊ ನೋಡಿ, ಇದ್ರ ಬಗ್ಗೆ ಎಲ್ಲವೂ ಕೂಡ ಒಂದು ಸ್ವಲ್ಪ ಕ ನೀವು ತಿಳ್ಕೊಳ್ಬೇಕು, ಗಮನದಲ್ಲಿ ಹರಿಸ್ಕೊಳ್ಬೇಕು. ನಿಮ್ಮ ರೇಷನ್ ಕಾರ್ಡ್ ಉಳಿಬೇಕಂದ್ರೆ ನೀವು ಕೂಡ ಆ ಒಂದು ರೂಲ್ಸ್ಗಳನ್ನು ಫಾಲೋ ಮಾಡಬೇಕು. ಅಂದರೆ ಒಂದೇ ರೇಷನ್ ಕಾರ್ಡ್ನಲ್ಲಿ ನಿಮ್ಮೆಲ್ಲರ ಹೆಸರನ್ನು ಸೇರ್ಪಡೆ ಮಾಡೋದಾಗಿರಲಿ, ಅಕ್ಕಿಗಳನ್ನು ಮಾರಾಟ ಮಾಡ್ಕೊಳ್ಬೇಡಿ. ನಿಮಗೆ ತಿಂತೀರಿ, ನಿಮಗೆ ಯೂಸ್ ಇದೆ ಅಂತ ಹೇಳ್ಬಿಟ್ಟು ಸರ್ಕಾರ ಕೊಡ್ತಾ ಇದೆ, ಬಡವರು ಇದ್ದೀರಿ ಅಂತ ಹೇಳ್ಬಿಟ್ಟು. ಆದರೆ ನೀವು ದುರುಪಯೋಗ ಮಾಡಿಕೊಂಡ್ರೆ ಸರ್ಕಾರ ಇದರ ಬಗ್ಗೆ ಹೆಚ್ಚಿನ ಕ್ರಮವನ್ನು ಕೈಗೊಂಡು ನಿಮ್ಮ ರೇಷನ್ ಕಾರ್ಡ್ ರದ್ದು ಮಾಡುತ್ತೆ. ಇನ್ನು ಬ್ಯಾಂಕ್ ಅಕೌಂಟ್ ಚಾಲ್ತಿಯನ್ನು ಮಾಡಿಸ್ಕೊಂಡಿಲ್ಲ ಅಂದರೆ ಹಳ್ಳಿಯಲ್ಲಿರ್ತಕ್ಕಂತಹ ಮುಖ್ಯವಾಗಿ ಮಹಿಳೆಯರು ನಿಮ್ಮ ಬ್ಯಾಂಕ್ಗಳಿಗೆ ಹೋಗಿ ಆ ಅಕೌಂಟ್ಗಳನ್ನು ಚಾಲ್ತಿ ಮಾಡಿಸ್ಕೊಳ್ಳಿ, ಓಕೆನಾ. ಈಗ ಬ್ಯಾಂಕಿನಲ್ಲಿ ಸಾಲ ಕೂಡ ಮಾಡಿಸ್ಕೊಂಡಿರ್ತೀರಿ ಅಥವಾ ಇ ಎಮ್ ಐ ಮುಖಾಂತರ ವಸ್ತುಗಳನ್ನು ಖರೀದಿ ಕೂಡ ಮಾಡಿರ್ತೀರಿ. ಅವಾಗ ದಿಢೀರನೆ ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಯಾವುದೇ ದುಡ್ಡು ಬಂದಿದ್ರು ಸಹಿತ ಕಟ್ ಆಗಿಬಿಡುತ್ತೆ. ನಿಮ್ಗೆ ಗೊತ್ತಾಗೋದಿಲ್ಲ ಎಲ್ಲಿಂದ ದುಡ್ಡು ಬಂದಿದೆ, ಎಷ್ಟು ಕಟ್ಟಾಗಿದೆ, ಯಾವಾಗ ಹೋಗಿದೆ, ಏನೂ ಕೂಡ ಗೊತ್ತಾಗೋದಿಲ್ಲ. ಅಲ್ಲಿ ನೀವು ಟ್ರಾನ್ಸಾಕ್ಷನ್ ಚೆಕ್ ಮಾಡ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ. ಅಲ್ಲಿ ಕೂಡ ಒಂದು ಸ್ವಲ್ಪ ಗಮನ ಹರಿಸ್ರಿ. ಸೊ ಇನ್ನು ಸ್ನೇಹಿತರೆ, ಮುಖ್ಯವಾದ ಟಾಪಿಕ್ಗೆ ಬರೋಣ ನಾವು. ಇನ್ನೊಂದು ಏನಪ್ಪಾ ಅಂದರೆ ಹತ್ತು ಸಾವಿರದವರೆಗೂ ಕೂಡ ಒಬ್ಬ ಮಹಿಳೆಯರಿಗೆ ಜಮಾ ಆಗ್ತಾ ಇದೆ ಅಂತೆ. ಹೌದು, ಇದು ಹತ್ತು ಸಾವಿರ ಪ್ರತಿಯೊಬ್ಬ ಮಹಿಳೆಯರಿಗೆ ಒಮ್ಮೆಲೆ ಜಮಾ ಆಗುತ್ತೆ. ಈಗ ಎರಡು ಸಾವಿರ ಗೃಹಲಕ್ಷ್ಮಿ ಯೋಜನೆದಂತೆ ಜಮಾ ಆಗೋದಿಲ್ಲ, ಇದು ನಿಜ. ನಾನು ಹೇಳ್ತಾ ಇರುವಂಥದ್ದು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ನಿಮಗೆ ಕ್ಲಿಯರಿಟಿ ಸಿಗತ್ತೆ. ಇನ್ನು ಪ್ರತಿ ತಿಂಗಳು ಎರಡು ಸಾವಿರದಂತೆ ಅಥವಾ ಪ್ರತಿ ತಿಂಗಳು ಹತ್ತು ಸಾವಿರ ಹಾಗಲ್ಲ, ಒಂದು ಸಾರಿ ಜಮಾ ಆಗತ್ತೆ. ಹತ್ತು ಸಾವಿರ ನೇರವಾಗಿ ನಿಮ್ಮ ಖಾತೆಗಳಿಗೆ ಬರುತ್ತೆ, ಆದರೆ ನಿಮ್ಮ ಖಾತೆಗಳಿಗೆ ಬರೋದಿಲ್ಲ. ಇದು ಬಿಹಾರದಲ್ಲಿ ಜಾರಿ ಆಗಿರ್ತಕ್ಕಂತಹ ಸ್ಕೀಮು. ಈ ಸ್ಕೀಮ್ನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳ್ತೀನಿ ನಿಮಗೆ. ಇದು ನಮ್ಮ ರಾಜ್ಯದಲ್ಲಿ ಬಂದರೆ ಹೇಗೆ ಅಂತ ನಾವು ಒಂದು ಸ್ವಲ್ಪ ಚರ್ಚೆ ಮಾಡೋಣ. ಇಲ್ಲಿ ಕೇಳಿ, ಬಿಹಾರದಲ್ಲಿ ಈಗ ಹತ್ತು ಸಾವಿರ ರೂಪಾಯಿ ಒಬ್ಬ ಮಹಿಳೆಯರಿಗೆ, ಅಂದ್ರೆ ತಲಾ ಒಬ್ಬ ಮಹಿಳೆಯರಿಗೆ ಹತ್ತು ಸಾವಿರ ಜಮಾ ಆದರೆ ಸುಮಾರು ಎಪ್ಪತ್ತೈದು ಲಕ್ಷ ಮಹಿಳೆಯರಿಗೆ ಈ ಹತ್ತು ಸಾವಿರ ರೂಪಾಯಿ ಜಮಾ ಆಗ್ತಾ ಇದೆ ಅಂತೆ. ಅಂದ್ರೆ ಒಬ್ಬ ಮಹಿಳೆಯರಿಗೆ ಹತ್ತು ಸಾವಿರದಂತೆ ಸುಮಾರು ಎಪ್ಪತ್ತೈದು ಲಕ್ಷ ಮಹಿಳೆಯರ ಖಾತೆಗಳಿಗೆ ಈ ಹತ್ತತ್ತು ಸಾವಿರ ಅಂತ ಜಮಾ ಆಗ್ತಾ ಇದೆ. ಸೊ ಸುಮಾರು ಏಳು ಸಾವಿರದ ಐದುನೂರು ಕೋಟಿ ಫಂಡ್ ಅನ್ನ ಕೇಂದ್ರ ಸರ್ಕಾರ ರಿಲೀಸ್ ಮಾಡಿಕೊಂಡಿದೆ. ಹೌದು, ಬಿಹಾರ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದಿಂದ ತಲಾ ಒಬ್ಬ ಮಹಿಳೆಯರಿಗೆ ಹತ್ತು ಸಾವಿರದಂತೆ ಎಪ್ಪತ್ತೈದು ಲಕ್ಷ ಮಹಿಳೆಯರ ಖಾತೆಗಳಿಗೆ ಈ ದುಡ್ಡನ್ನ ಜಮೆ ಮಾಡಲಾಗ್ತಾ ಇದೆ. ನವರಾತ್ರಿ ಹಬ್ಬಕ್ಕೆ ಈ ಒಂದು ಯೋಜನೆಯಲ್ಲಿ ನಿಮ್ಮ ಅಂದ್ರೆ ಬಿಹಾರದ ಮಹಿಳೆಯರಿಗೆ ಜಮಾ ಆಗ್ತಾ ಇದೆ. ಅಲ್ಲಿ ಯಾರಾದರೂ ನಿಮಗೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರೆ ತಿಳಿಸಬಹುದು, ಅಥವಾ ಈ ಒಂದು ಯೋಜನೆ ಬಗ್ಗೆ ಮಾಹಿತಿಯನ್ನಾದ್ರೂ ನೀವು ತಿಳ್ಕೊಳ್ಬಹುದು. ಜನರಲ್ ನಾಲೆಜ್ ಬೇಕು ಅಥವಾ ಸಮಾಜದಲ್ಲಿ ಸರ್ಕಾರಗಳು ಏನೇನು ಮಾಡ್ತಾ ಇದೆ ಅದ್ರ ಬಗ್ಗೆನೂ ಕೂಡ ನಿಮಗೆ ಗೊತ್ತಿರಬೇಕು. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನಮ್ಮ ರಾಜ್ಯದ ಸ್ಕೀಮ್ ಅಂತೂ ಅಲ್ಲ, ಅಥವಾ ನಮ್ಮ ರಾಜ್ಯದವರಿಗೆ ಕೇಂದ್ರ ಸರ್ಕಾರದಿಂದ ಸಿಗ್ತಕ್ಕಂತಹ ಸ್ಕೀಮ್ ಅಂತೂ ಅಲ್ವಾ, ನಾನು ಮೊದಲೇ ಹೇಳ್ತಾ ಇದ್ದೀನಿ. ಆದರೆ ಇಂತಹ ಸ್ಕೀಮ್ ಒಂದು ಇಲ್ಲಿ ನಮ್ಮಲ್ಲಿ ಬಂದರೆ ಹೇಗೆ, ಇದನ್ನು ನಾವು ನೋಡದ ಹೋದ್ರೆ ಇಲ್ಲಿ ಮುಖ್ಯವಾಗಿ ಅಲ್ಲಿರ್ತಕ್ಕಂತಹ ಮಾಹಿತಿ ಹೇಳ್ತೀನಿ ಕೇಳಿ. ಅಲ್ಲಿ ಮುಖ್ಯಮಂತ್ರಿ ಮಹಿಳಾ ಉದ್ಯೋಗ ಯೋಜನೆ ಅನ್ನುವಂತಹ ಒಂದು ಸ್ಕೀಮ್ನ ಮುಖಾಂತರ ಶುಭ ಸಂದರ್ಭದಲ್ಲಿ, ಅಂದ್ರೆ ಈ ನವರಾತ್ರಿ ಒಂದು ಸಂದರ್ಭದಲ್ಲಿ ಏಳು ಸಾವಿರದ ಐದುನೂರು ಕೋಟಿ ಫಂಡನ್ನ ತಲಾ ಒಬ್ಬ ಮಹಿಳೆಯರಿಗೆ ಹತ್ತು ಸಾವಿರದಂತೆ ಎಪ್ಪತ್ತೈದು ಲಕ್ಷ ಮಹಿಳೆಯರಿಗೆ ಈ ದುಡ್ಡನ್ನ ಜಮೆ ಮಾಡಲಾಗ್ತಾ ಇದೆ. ಯಾಕಂದ್ರೆ ಇದರಿಂದ ಮಹಿಳೆಯರ ಉಪಯೋಗ ಬಹಳಷ್ಟು ಆಗತ್ತೆ. ಹತ್ತು ಸಾವಿರ ಒಮ್ಮೆಲೆ ಜಮಾ ಆದ್ರೆ ಅದರಿಂದ ಏನಾದ್ರೂ ಯೂಸ್ ಮಾಡ್ಕೊಳ್ಬಹುದು. ಈಗ ಮಕ್ಕಳ ಶಾಲಾಭ್ಯಾಸ, ವಿದ್ಯಾಭ್ಯಾಸಕ್ಕಾಗಿರ್ಲಿ ಅಥವಾ ತಮ್ಮ ಪರ್ಸನಲ್ ಯೂಸ್ ಆಗಿರ್ಲಿ, ತಮ್ಮ ಏನಾದ್ರೂ ಸಾಮಗ್ರಿಗಳನ್ನ ಖರೀದಿ ಮಾಡ್ಕೊಳ್ಳೋದಾಗಿರ್ಲಿ, ಅತಿ ಬಡವ ಜನರಿಗೆ ಮಾತ್ರ ಜಮಾ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಸುಮಾರು ಎಪ್ಪತ್ತೈದು ಲಕ್ಷ ಫಲಾನುಭವಿಗಳಿಗೆ ಜಮಾ ಆಗೋದ್ರಿಂದ ಅವರ ಬೆಳವಣಿಗೆಗೆ, ಅವರ ಸಬಲೀಕರಣಕ್ಕೆ ಈ ದುಡ್ಡು ಬಂದ ಹಾಗೆ ಸೊ ಇದರಿಂದ ಮತ್ತಷ್ಟು ಹೆಲ್ಪ್ ಆಗುತ್ತೆ. ಏಳು ಸಾವಿರದ ಐದುನೂರು ಕೋಟಿ ಫಂಡ್ ಅಂದ್ರೆ ನೀವೇ ವಿಚಾರ ಮಾಡಿ, ಸುಮಾರು ಒಬ್ಬರಿಗೆ ಹತ್ತು ಸಾವಿರದಂತೆ ಜಮಾ ಆಗ್ತಾ ಇದೆ ಅಂತೆ. ಸೊ ಇದು ನಮ್ಮ ರಾಜ್ಯದಲ್ಲಿ ಬಂದ್ರೆ ಸರ್ಕಾರ ದಿವಾಳಿ ಆಗೋದು ನಿಶ್ಚಿತ. ಇದು ಕೇಂದ್ರ ಸರ್ಕಾರದಿಂದ ಬಂದ್ರೆ ಮತ್ತೇನು ಪ್ರಾಬ್ಲಮ್ ಇಲ್ಲ, ಆದ್ರೆ ರಾಜ್ಯ ಸರ್ಕಾರದಿಂದ ಕೊಟ್ರೆ, ಯಾಕಂದ್ರೆ ಈಗಾಗಲೇ ಆಲ್ರೆಡಿ ಪಂಚ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ, ಅವನ್ನೇ ಹ್ಯಾಂಡಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಈ ಗೃಹಜ್ಯೋತಿಯಲ್ಲಿ ನಾವು ಎಷ್ಟು ಕಟ್ತಾ ಇದೀವಿ ಅಷ್ಟೇ ಬಿಲ್ ಕಟ್ತಾ ಇದೀವಿ. ಇನ್ನು ಗೃಹಲಕ್ಷ್ಮಿ ಒಂದು, ಅದು ಒಂದ್ ತಿಂಗಳು ಜಮಾ ಆದ್ರೆ ಇನ್ನು ಎರಡು ಮೂರು ತಿಂಗಳು ಪೆಂಡಿಂಗ್ ಉಳಿಯುತ್ತೆ, ಹೀಗಾಗ್ತಾ ಇದೆ. ಇನ್ನು ಆ ಈಗ ಒಂದು ಬೇರೆ, ಈಗ ಅನ್ನಭಾಗ್ಯದಲ್ಲಿ ಕೂಡ ಒಂದು ಕ್ಲಿಯರ್ ಬರ್ತಾ ಇರುವಂತದ್ದು ಅನ್ನಭಾಗ್ಯ, ಅಂದ್ರೆ ಕರೆಕ್ಟ್ ಆಗಿ ತಿಂಗಳ ಕೊಡ್ತಾ ಇರುವಂತದ್ದು ಅನ್ನಭಾಗ್ಯದಲ್ಲಿ ಮಾತ್ರ ಅಕ್ಕಿಯನ್ನ ಸರಿಯಾಗಿ ಪಡ್ಕೊಳ್ತಾ ಇದ್ವಿ. ಇನ್ನು ಯುವ ನಿಧಿ ಅಂತೂ ನಮ್ಮ ಗಮನದಲ್ಲಿನೇ ಇಲ್ಲ. ಸೊ ಅದು ಜಾರಿ ಆಗಿದೆ ಇಲ್ವೋ ಅದು ಕೂಡ ಗೊತ್ತಾಗ್ತಾ ಇಲ್ಲ ಜನರಿಗೆ. ಯಾಕಂದ್ರೆ ವಿದ್ಯಾರ್ಥಿಗಳು ಅದರ ಬಗ್ಗೆ ಚರ್ಚೆನೆ ಮಾಡೋದಿಲ್ಲ, ಕೇಳೋದಿಲ್ಲ ಸರ್ಕಾರಕ್ಕೆ. ಹಾಗಾಗಿ ಆ ಗ್ಯಾರಂಟಿ ಇಲ್ಲ ಅಂತಾನೆ ಅನ್ಕೊಳ್ಬಹುದು. ಇನ್ನು ಫ್ರೀ ಅಂತ ಬಸ್ ಕೊಡ್ತಿದ್ದಾರೆ, ಅದರಲ್ಲಿ ಪುರುಷರಿಗೆ ಬೆಲೆ ಏರಿಕೆ ಮಾಡಿದ್ದಾರೆ, ಮಹಿಳೆಯರಿಗೆ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಅದರಲ್ಲಿ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಶಾಲಾಭ್ಯಾಸಕ್ಕೆ ಹೋಗ್ತಾ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ಬಸ್ ರಶ್ ಆಗಿರುತ್ತೆ, ಕಂಡಕ್ಟರ್ ನಿಲ್ಸೋದಿಲ್ಲ, ಅವ್ರದ್ದೇನು ತಪ್ಪಿಲ್ಲ. ಸೊ ಇನ್ನು ವಿದ್ಯಾರ್ಥಿಗಳು ಸರಿಯಾದ ಟೈಮ್ಗೆ ಶಾಲಾ ಕಾಲೇಜುಗಳಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಇನ್ನು ವೃದ್ಧರಿಗೆ ಕುಂಡ್ರಲಿಕ್ಕೆ ಸ್ಥಳ ಇರೋದಿಲ್ಲ. ಮೆಟ್ರೋನಲ್ಲಿ ಬೆಲೆ ಏರಿಕೆ, ಹಾಲಿನಲ್ಲಿ ಬೆಲೆ ಏರಿಕೆ, ಪೆಟ್ರೋಲ್ ಡೀಸೆಲ್ ಅಲ್ಲದೆ ಸಾಕಷ್ಟು ಪ್ರತಿಯೊಂದು ದಿನಸಿ ಸಾಮಗ್ರಿಗಳಲ್ಲಿ ಬೆಲೆ ಏರಿಕೆ ಆಗ್ತಾ ಇದೆ. ಸೊ ಇಂತಹ ಒಂದು ದುಡ್ಡನ್ನು ನಮ್ಮಿಂದ ಕಲೆಕ್ಟ್ ಮಾಡಿಕೊಂಡು ನಮಗೆ ಕೊಟ್ಟರೆ ಏನು ಉಪಯೋಗ? ಈಗಾಗಲೇ ಆಲ್ರೆಡಿ ಸರ್ಕಾರ ಬಹಳಷ್ಟು ಸಾಲ ಮಾಡ್ಕೊಂಡಿದೆ, ಇನ್ನೂ ಹತ್ತು ಸಾವಿರ ಕೊಡ್ತಾ ಹೋದ್ರೆ ಮತ್ತಷ್ಟು ಸಾಲ ಮಾಡುತ್ತೆ. ಹಾಗಾಗಿ ಬೇಡ, ಇದ್ದಿರ್ತಕ್ಕಂತಹ ಯೋಜನೆಗಳನ್ನೇ ಸರಿಯಾಗಿ ಕೊಟ್ಟರೆ ಸಾಕಾಗಿದೆ. ಇನ್ನು ಬೇರೆ ಯೋಜನೆಗಳನ್ನ ತಂದ್ರೆ ತಲೆ ಮೇಲೆ ತಟ್ಟಷ್ಟೇ. ಇದು ನಿಮಗೆ ಗೊತ್ತಾಗಿದ್ರೆ ಆಗಿರ್ಬೋದು. ಈಗಾಗಲೇ ಗ್ಯಾರಂಟಿಗಳಿಂದ ಏನು ನಾವು ಅನುಭವಿಸ್ತಾ ಇದ್ದೀವಿ, ಎಲ್ಲಿ ನೋಡಿದ್ರು ಡೆವಲಪ್ಮೆಂಟ್ ಕಾಣ್ತಾ ಇದೆಯಾ? ಬರೀ ಗ್ಯಾರಂಟಿ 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 ಇವುಗಳ ಸದ್ಯ ಮಾತ್ರ ಕೇಳಿಸ್ತಾ ಇರುವಂಥದ್ದು. ಆದರೆ ಅದನ್ನು ಕೊಡೋದು ದೂರ ಉಳಿತು, ಈ ಡೆವಲಪ್ಮೆಂಟ್ ಎಲ್ಲಿಂದ ಆಗಬೇಕು? ಸೊ ಈ ಒಂದು ವಿಷಯ ನಿಮಗೆ ತಿಳಿಸಬೇಕಾಗಿತ್ತು, ನಾನು ತಿಳಿಸಿದ್ದೀನಿ. ಅಲ್ಲಿ ಈ ಒಂದು ಈ ಒಂದು ಯೋಜನೆ ಜಾರಿಯಾಗಿದೆ. ಸೊ ಮುಂದಿನ ದಿನಗಳಲ್ಲಿ ಬೇರೆ ಯಾವುದಾದ್ರೂ ಸ್ಕೀಮ್ ಬರಲಿ ಅಥವಾ ಇನ್ಯಾವುದೇ ಸ್ಕೀಮ್ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ದರೂ ಸಹಿತ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ಕಂಪ್ಲೀಟಾಗಿ ನಿಮಗೆ ರಿಪ್ಲೈ ಕೊಡ್ತೀನಿ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮೈ ನಾಲೆಸನ್ ಕಬಾಬಿಡಿ ಫ್ರೆಂಡ್ಸ್.